ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಈಗ ಟೈಮ್ ಬಂದುಬಿಟ್ಟು ಐದು ಕಾಲು. ನಾನು ನಾಲ್ಕು ಗಂಟೆಗೆ ಎದ್ದಿದ್ದೆ, ನಾಲ್ಕು ನಾಲ್ಕು ಕಾಲಲ್ಲಿ ಎದ್ದೆ. ಎದ್ಬಿಟ್ಟು ಮನೆಯೆಲ್ಲ ನೈಟೇ ರೆಡಿ ಮಾಡಿದ್ದೆ. ಅಂದರೆ ನೆಲ ಒರೆಸಿರ್ಲಿಲ್ಲ, ಸ್ಟವ್ ಎಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದೆಲ್ಲ ರೆಡಿ ಮಾಡಿದ್ದೆ. ಹಾಗಾಗಿ ಬೆಳಗ್ಗೆ ಎಲ್ಲದಕ್ಕೂ ಟೈಮ್ ಆಗ್ತೈತೆ ಅಂದ್ಬಿಟ್ಟು ನಾನು ಮನೆ ಕೆಲಸ ಮುಗಿಸಿ ಮತ್ತು ಮನೇಲಿ ಅಡುಗೆ ಮಾಡಿ ಹೋಗಿ ಮನೆ ಕೆಲಸ ಪೂಜೆ ಮಾಡಿ ಮನೇಲಿ ಅಡುಗೆ ಮಾಡಿ ಹೋಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬರ್ಬೇಕು. ಅದಕ್ಕೋಸ್ಕರ ಲೇಟ್ ಆಗ್ತೈತೆ ಅಂದ್ಬಿಟ್ಟು ಎಲ್ಲ ಮಾಡಿದೆ. ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ನಾನು ನಿನ್ನೆ ಒಂದು ನೈಟು ಹೂವಿನ ಹೂವು ಮಾರ್ತಿದ್ನಲ್ಲ, ಅಲ್ಲೊಂದು ವೀಡಿಯೋ ಹಾಕಿ ಮಾಡಿದ್ದೀನಿ. ಅದನ್ನು ಅಪ್ಲೋಡ್ ಮಾಡಿಲ್ಲ, ಇನ್ನೂ ಅಪ್ಲೋಡ್ ಮಾಡ್ತೀನಿ. ಅದು ಅದರಲ್ಲಿ ಹೇಳಿದ್ ಹೇಳಿದ್ದೀನಿ ನಾನು. ಈ ಹೂವು ಎಲ್ಲ ಹಂಗೆ ಮಿಕ್ಬಿಡ್ತು, ಅದರಲ್ಲಿ ವೀಡಿಯೋ ಮಾಡಿದ್ದೀನಿ ನಾನು. ಹಾಗಾಗಿ ಆ ಹೂವು ಇದರಲ್ಲಿ ಮಿಕ್ಕಿತ್ತಲ್ಲ, ಅದೇ ಹೂವನ್ನೇ ಹಾಕ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿರೋದು ನಾನು. ಯಾಕಂದರೆ ಹೋಗಲಿಲ್ಲ ಹೂವು ಎಲ್ಲ ಹೂವು, ಅದಕ್ಕೇ ಇವಾಗ ಅವು ಎಲ್ಲ ಬೆಳಗ್ಗೆ ತಿರ್ಗಿ ಅಲ್ಲಿ ತಗೊಂಡೋದ್ರೆ ಮಸ್ಕೋದಂಗೆ ಆಗ್ಬಿಟ್ಟಿರುತ್ತೆ, ಅದಕ್ಕೆ ಯಾರು ತಗೊಳ್ಳಲ್ಲ. ಅದಕ್ಕೋಸ್ಕರ ಇನ್ಯಾಕೆ ಹೊತ್ಕೊಂಡು ಹೋಗೋದು ಅಂದ್ಬಿಟ್ಟು ಫೋಟೋಕ್ಕೆ ಹಾಕ್ತಾಯಿದ್ದೀನಿ. ಫೋಟೋಕ್ಕೂ ಆಯ್ತಲ್ವ ಇವಾಗ, ಅದಕ್ಕೆ. ನೋಡಿ ಎಷ್ಟು ನಾವು ಬೇಗ ಎದ್ರೂ ಒಂದೊಂದು ಟೈಮ್ ಕೆಲಸನೇ ಮುಗಿಯಲ್ಲ. ಐದು ಗಂಟೆಗೆ ಬೆಳಕಾಗ್ಬಿಟ್ಟಿರುತ್ತೆ, ಐದು ಗಂಟೆಗೆ ಬೆಳಕಾಗ್ಬಿಟ್ಟಿರುತ್ತೆ. ಹಂಗಾಗಿ ನಾನು ಬೆಳಕಾಗ್ಬಿಡುತ್ತೇನೋ ಬೆಳಕಾಗ್ಬಿಡುತ್ತೇನೋ ಅಂದ್ಕೊಂಡೆ ಮಾಡ್ತಾಯಿದ್ದೀನಿ. ನಮಗೂ ಎಲ್ಲ ನಾನು ಬೇಗ ಎದ್ದೇಳೋದಕ್ಕೆ ನನಗೂ ಎಲ್ಲ ಬೇಗ ಕೆಲಸ ಆಗ್ತೈತೆ. ಮನೆ ಪೂಜೆದು, ಅಡುಗೆದು, ಮತ್ತು ಹೊರಗಡೆ ಕೆಲಸ, ಮತ್ತು ಎಲ್ಲನೂ ಕೆಲಸ ಮುಗಿಯುತ್ತೆ. ನಾನು ಎಷ್ಟು ಬೇಗ ಎದ್ದು ಮಾಡ್ತೀವೋ ಅಷ್ಟು ಬೇಗ ಕೆಲಸ ಮುಗಿಯುತ್ತೆ. ಅಂದರೆ ಏನು ಗೊತ್ತಾ, ಒಂದು ಇವಾಗ ನಾವೆಲ್ಲಾದರೂ ಹೊರಗಡೆ ಹೋಗಬೇಕು ಅನ್ನೋದಿರುತ್ತೆ, ಏನೋ ಒಂದು ನಮಗೆ ನಾಲ್ಕು ಗಂಟೆಗೆ ಎದ್ದರೆ ಏನೋ ಒಂದು ಕೆಲಸ ನಮ್ಮದು ಎಲ್ಲ ಒಂದು ಎನರ್ಜಿ. ನಾಲ್ಕು ಗಂಟೆಗೆ ಎದ್ಬಿಟ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಫಸ್ಟೆಲ್ಲ ಯಾವಾಗಂದ್ರೆ ಅವಾಗಲೇ ವಾರ ಮಾಡೋದ್ರಿಂದ ಇತ್ತೀಚೆಗೆ ಮಾಡೋದಕ್ಕೆ ಬೇ ನಾನು ಎದ್ಬಿಡ್ತೀನಿ. ನನಗೆ ಇದೊಂದು ರೂಢಿ ಆಗಿಬಿಡ್ತು. ಏನೋ ನಮಗೂ ಒಂದು ಒಳ್ಳೆಯದಾಗಲಿ, ನನ್ನ ಮಗ ಚೆನ್ನಾಗಿ ಓದಲಿ ಅನ್ನೋದೊಂದು ನನಗೂ ಒಂದು ಆಸೆ. ಅವನು ಓದಲಿ ಅನ್ನೋದು ಅಷ್ಟೇ ನನಗೆ. ಅವ್ನು ಓದಿಸ್ಬೇಕು, ನನಗೆ ಗುರಿ ಇರೋದೇ ಅವ್ನು ಓದಿಸ್ಬೇಕು ಅನ್ನೋದೊಂದೇ ನನಗೆ ಗುರಿ. ಇನ್ನೇನು ಆಸೆನೂ ಇಲ್ಲ ನನಗೆ. ನನ್ನ ಮಗನಿಗೊಂದು ಒಳ್ಳೆಯ ಎಜುಕೇಷನ್, ಅವ್ನಿಗೊಂದು ಓದಿಸ್ಬಿಟ್ರೆ, ಅವ್ನಿಗೊಂದು ಒಳ್ಳೆಯ ಎಜುಕೇಷನ್ ಕೊಡಿಸಿ ಅವ್ನು ಎರಡು ವರ್ಷ ಅವ್ನು ಓದ್ಬಿಟ್ರೆ ಅವ್ನ ಕಾಲ ಮೇಲೆ ಅವ್ನು ನಿಂತು ದುಡ್ಕೊಂಡು ತಿಂತಾನೆ. ಅದಕ್ಕೋಸ್ಕರ ಅವ್ನಿಗೊಂದು ದಾರಿ ಮಾಡ್ಬೇಕು ಅನ್ನೋದಷ್ಟೇ ನನಗಿರೋದು, ನಮಗಿನ್ಯಾವುದೂ ಇಲ್ಲ. ನಾನು ನಿನ್ನೆ ತಾನೇ ತಲೆಗೆ ಎಣ್ಣೆ ಇಟ್ಟಿದ್ದೆ, ಹಂಗಾಗಿ ತಲೆಗೇನು ಸ್ನಾನ ಮಾಡಿಲ್ಲ. ಡೈಲಿ ಪೂಜೆ ಮಾಡೋ ತವ ಡೈಲಿ ತಲೆ ಸ್ನಾನ ಮಾಡಿದ್ರೆ ಈಗಲೇ ಕೂದಲೆಲ್ಲ ಉದುರೋಗ್ಬಿಟ್ಟೈತೆ ನನಗೆ. ಹಂಗಾಗಿ ಕೂದಲಿರಲ್ಲ, ಅದಕ್ಕೆ ಡೈಲಿ ತಲೆ ಸ್ನಾನ ಮಾಡೋದು ಬೇಡ ಅಂತ ವಾರಕ್ಕೆ ಒಂದ್ಸಲ ತಲೆ ಸ್ನಾನ ಮಾಡ್ತೀನಿ. ಡೈಲಿ ಮೈ ತೊಳ್ಕೊಂಡು ದೀಪ ಹಚ್ಬಿಡ್ತೀನಿ. ನಾವು ಹೊರ್ಗಡೆ ಮುಡ್ಕೊಂತೀವಲ್ಲ ಹೂವು, ನಾವು ಎಷ್ಟೊತ್ತು ಮುಡ್ಕೊಂಡ್ರೆ ಹತ್ತು ನಿಮಿಷಕ್ಕೆ ಒಂದು ಕಾಲು ಗಂಟೆ ಅರ್ಧ ಗಂಟೆಗೆಲ್ಲ ಬಾಡೋಗ್ಬಿಡ್ತವೆ. ನಾವು ಯಾವುದೇ ಹೂವು ಪೋಟಕ್ಕೆ ತಂದು ಹಾಕಿದ್ರೂ ಪೋಟ್ದಲ್ಲಿರೋ ಹೂವು ಮಾತ್ರ ಬಾಡಲ್ಲ. ಅದೇನು ಮಹಿಮೆನೇನೋ ಗೊತ್ತಿಲ್ಲ, ಪೋಟ್ದಲ್ಲಿ ಹೂವು ಮಾತ್ರ ಬಾಡಲ್ಲ. ನಾವು ಎಂಥ ಹೂವು ಹಾಕಿದ್ರು ಪೋಟ್ದಲ್ಲಿ ಹೂವು ಬ ಬೇಗ ಬಾಡಲ್ಲ ಪೋಟ್ದಲ್ಲಿ ಹೂವು.
ನನಗೂ ಹೂವು ಮಾರೋದ್ರಿಂದ ಸ್ವಲ್ಪ ಹೂವಿಗೆ ದುಡ್ಡು ಇಕ್ಕಂಗಿಲ್ಲ. ನನಗೂ ಟೈ ಪೂಜೆಗೆಲ್ಲ ಹೂವು ಆಗುತ್ತೆ. ಏನು ಗೊತ್ತಾ, ನಾವು ಇವಾಗ ಬಂಡವಾಳ ಹಾಕಿ ತಂದರೆ ಖಾಲಿ ಆದರೆ ಒಂದು ನೋಡಿ, ಈ ಥರ ಖಾಲಿ ಆಗಲಿಲ್ಲ ಅಂದರೆ ಬೇ ಒಂದು ಖಾಲಿ ಆದರೆ ಒಂಥರ ಖುಷಿಯಾಗಿರುತ್ತಲ್ವ. ಖಾಲಿ ಆಗಬೇಕು ಹೂವು, ಖಾಲಿ ಆಗಿರಲಿಲ್ಲ. ಇರಲಿ, ಇವತ್ತು ಇನ್ನು ಪ್ರಯತ್ನ, ಹೊಸ ಪ್ರಯತ್ನ ನಂದು. ನಾನು ಸೋತು ಸೋತು ಸೋತಿದ್ದೀನಿ, ಸುಮಾರು ಸತಿ ಸೋತಿದ್ದೀನಿ. ನೋಡೋಣ, ಇದರಲ್ಲಾನ ದೇವ್ರು ಗೆಲ್ಲಿಸ್ತಾರೇನೋ ನೋಡೋಣ. ತಾಯಿ ಚಾಮುಂಡೇಶ್ವರಿ ಮೇಲೆ ಭಾರ ಹಾಕಿದ್ದೀನಿ. ಚಾ ತಾ ಚಾಮುಂಡೇಶ್ವರಿ ಕಾಯ್ತಾಳೆ ಅನ್ನೋದೊಂದು ನಂಬಿಕೆ ನನಗೆ ಅಷ್ಟೇ. ತಾಯಿ ನಂಬಿದ್ದೀನಿ, ನಮ್ಮ ಕೆಲಸ ನಾನು ಮಾಡ್ತಾಯಿರ್ತೀನಿ. ತಾಯಿ ನಂಬಿದ್ದೀನಿ, ನನ್ನ ಕೆಲಸ ನಾನು ಮಾಡ್ತಾಯಿರ್ತೀನಿ. ತಾಯಿ ಮೇಲೆ ಭಾರ ಹಾಕೊಂಡು ಕೂತ್ಕೊಳ್ಳಲ್ಲ, ಯಾಕಂದರೆ ನನ್ನ ಕೆಲಸ ಇದು, ನಾನು ಮಾಡಬೇಕು. ನನಗೆ ಈ ಥರ ಎಲ್ಲ ಸಣ್ಣ ಪುಟ್ಟ ಇದು ಹೂವು ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಅಂದರೆ ತುಂಬ ಇಷ್ಟ. ನಾನು ಇಷ್ಟಪಟ್ಟು ಮಾಡ್ತೀನಿ ಇದೆಲ್ಲ. ನನಗೆ ದುಡಿಬೇಕು ಅಷ್ಟೇ, ನನಗಿರೋದೊಂದೇ, ನಾನು ದುಡಿಬೇಕು, ನಾನು ಕಷ್ಟಪಟ್ಟು ದುಡಿಬೇಕು, ಜೀವನ ಮಾಡಬೇಕಷ್ಟೇ. ಯಾರ ಹಂಗಲ್ಲೂ ಯಾರ ಇದರಲ್ಲೂ ನಾವು ಬದ್ ನಾನು ಬದ್ಕೋಕೆ ಇಷ್ಟಪಡಲ್ಲ. ಯಾರಿಗೋ ಹೆದ್ರ್ಕೊಂಡು ನಾನು ಜೀವನ ಮಾಡೋಕೆ ಇಷ್ಟಪಡಲ್ಲ. ನನ್ನ ಜೀವನ ನಾನು ಬದುಕಬೇಕಷ್ಟೇ. ಇನ್ನೊಬ್ಬರು ನನ್ನನ್ನು ಹೆದ್ರ್ಕೊಂಡು ಅವ್ರಿವ್ರಿಗೆಲ್ಲ ಹೆದ್ರ್ಕೊಂಡು ಬದುಕೋ ಅವಶ್ಯಕತೆಯೂ ನನಗಿಲ್ಲ. ನನ್ನ ಹಿಂದೆ ಮುಂದೆ ಸಖತ್ ಮಾತಾಡ್ತಾರೆ, ನನ್ನ ಹಿಂದೆಗಡೆ ಯಾರು ಅಂದ್ಕೊಂಡಿರ್ತಾರೆ, ನನ್ನನ್ನು ಏನು ಬೇಕಾದ್ರೂ ತಿಳ್ಕೊಳ್ಳಿ. ಆದರೆ ನನ್ನ ಮುಂದೆಗಡೆ ಬಂದು ಯಾರೂ ಮಾತಾಡೋಕ್ಕಾಗಲ್ಲ. ಯಾಕಂದರೆ ಮುಂದೆಗಡೆ ಯಾರೂ ಮಾತಾಡಲ್ಲ, ಎಲ್ಲ ಹಿಂದೆಗಡೆನೇ ಮಾತಾಡೋದು. ಕೆಲವು ಜನ ಇರ್ತಾರೆ, ಅವರು ಇದನ್ನೆಲ್ಲ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ನೋಡ್ಕೊಳ್ಳಿ, ಬಿಟ್ಬಿಡ್ತೀನಿ. ತಾಯಿ ಕಾ ಅವ್ರನ್ನ ಅವ್ರು ನನ್ನ ಬಗ್ಗೆ ಏನು ಮಾತಾಡ್ತಾರೋ ಮಾತಾಡಲಿ, ಅವ್ರಿಗಿನ್ನ ಒಳ್ಳೇದು ಮಾಡಲಿ ತಾಯಿ. ಯಾಕಂದರೆ ಮಾತಾಡೋಕೆ ಅವ್ರು ಇರಬೇಕಲ್ವ, ಅದಕ್ಕೆ ಅವ್ರಿಗಿನ್ನ ಒಳ್ಳೇದು ಮಾಡಬೇಕು ತಾಯಿ. ಅದಕ್ಕೋಸ್ಕರ ಮಾತಾಡೋದು, ಅವರು ಮಾತಾಡ್ ಮಾತಾಡೋರು ಇದ್ರೇ ನಮ್ಮಂಥವ್ರಿಗೂ ಇನ್ನೂ ಹಠ ಛಲ ಬರೋದು. ಯಾಕಂದರೆ ಮಾತಾಡೋರು ಇರಬೇಕು, ಮಾತಾಡೋರು ಇದ್ದಷ್ಟು ನಮ್ಗೆ ಹಠ ಬಂದುಬಿಡುತ್ತೆ. ಮಾತಾಡೋರು ಇಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ, ಮುಂದಕ್ಕೆ ಹೋಗೋಕ್ಕಾಗಲ್ಲ, ಹಿಂದೆಯೇ ಉಳ್ಕೊಂಬಿಡ್ತೀವಿ. ಮಾತಾಡೋರು ಇದ್ರೇ ನಾವು ಮುಂದಕ್ಕೆ ಹೋಗೋಕ್ಕಾಗೋದು. ಅದಕ್ಕೋಸ್ಕರ ಮಾತಾಡೋರಿಗೆಲ್ಲ ತಲೆ ಕೆಡಿಸ್ಕೋಬಾರ್ದು, ಬದುಕ್ತಾ ಇರಬೇಕು. ನೋಡಿ, ನಾನು ಮ್ಯಾಲ್ಗಡೆ ಒಂದು ಅಪ್ಪಣ್ಣನ ಫೋಟೋ ಇಟ್ಟಿದ್ದೆ ಮೊನ್ನೆ. ಅದಕ್ಕೆ ಸುಮ್ಮನೆ ಖಾಲಿ ಫೋಟೋ ಬಿಡ್ತಿದ್ದೆ, ಬಟ್ಟೇನೂ ಇಡ್ತಿರಲಿಲ್ಲ. ಒಂದು ಹೋದ ವಾರದಿಂದ ಬಟ್ಟಿಡ್ತಾ ಇದ್ದೀನಿ ಅದಕ್ಕೆ, ಯಾಕಂದರೆ ಅದು ಖಾಲಿ ಹೊಡೆದ್ರು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಹೋದ ವಾರದಿಂದ ಬಟ್ಟಿಟ್ಟಿದ್ದೀನಿ. ಎರಡು ಫೋಟೋ ಇಡ ಐತೆ ನಮ್ಮ ಮನೆಯಲ್ಲಿ, ಎರಡು ಫೋಟೋಕ್ಕೂ ಪೂಜೆ ಮಾಡ್ತೀನಿ. ನನ್ನ ವಿಡಿಯೋದೆಲ್ಲ ನೋಡಿರ್ತೀರ, ನಾನೇನು ಹೆಚ್ಚಿಗೆ ಹೇಳಂಗಿಲ್ಲ ನಿಮಗೆಲ್ಲ. ಮನೆ ಹತ್ರ ಸ್ವಲ್ಪ ನಾಯಿಗಳೆಲ್ಲ ಜಾಸ್ತಿ ಗಲಾಟೆ, ಹಂಗಾಗಿ ಸ್ವಲ್ಪ ವಾಯ್ಸು ಕೊಡ ಕೊಡಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಯಾರೂ ತಪ್ಪು ತಿಳ್ಕೊಬೇಡಿ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಡಿ ವೀಡಿಯೋ ಅದಕ್ಕೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. ನಮಗೂ ನಿಮ್ಮ ನಮಗೂ ಒಂದು ಸಪೋರ್ಟ್ ಇರಲಿ, ನಮ್ಮ ಕರ್ನಾಟಕದ ಜನ ಸಪೋರ್ಟ್ ನಮಗೂ ಇರಲಿ.
ಕಮೆಂಟ್ ಮಾಡೋರೆಲ್ಲ ಕನ್ನಡದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾನೆ ಇರ್ತೀನಿ. ಒಳ್ಳೆ ರೀತಿಲಿ ಕಮೆಂಟ್ ಮಾಡಿದ್ದೀರ, ಎಲ್ಲರಿಗೂ ತಾಯಿ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಒಳ್ಳೆ ರೀತಿಲಿ ಕಮೆಂಟ್ ಮಾಡ್ತೀರಾ, ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನೀವು ಕಮೆಂಟ್ಗಳು ಮಾಡೋದು. ಒಬ್ಬೊಬ್ಬರು ನೆಗೆಟಿವ್ ಕಮೆಂಟ್ ಮಾಡ್ತಾರೆ, ಅವ್ರು ಮಾಡೋರಲ್ಲಿರಲಿ, ಅವ್ರು ನೆಗೆಟಿವ್ ಕಮೆಂಟ್ ಮಾಡ್ತಿರಬೇಕು. ಅವ್ರಿಗೆಲ್ಲ ನಾನೇನು ಹೇಳಲ್ಲ, ಅವ್ರಿಗೂ ಒಳ್ಳೇದಾಗಲಿ. ನೆಗೆಟಿವ್ ಆಗಿ ಕಮೆಂಟ್ ಮಾಡೋರ್ಗೂ ಒಳ್ಳೇದಾಗಲಿ, ಒಳ್ಳೆ ಕಮೆಂಟ್ ಮಾಡೋರ್ಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಬೇಕು. ಯಾಕಂದರೆ ನಾವು ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು. ಅವ್ರವ್ರ ಮನ್ಸಿಗೆ ಬಂದಿದ್ದು ಅವ್ರು ಹೇಳಿ ಅವ್ರು ಕಮೆಂಟ್ ಮಾಡ್ತಾರಷ್ಟೇ. ಎಲ್ಲ ಒಳ್ಳೆ ರೀತಿಲಿ ಕಮೆಂಟ್ ಮಾಡಿದ್ದೀರಾ, ತುಂಬ ಅಂದರೆ ತುಂಬ ನಿಮಗೆಲ್ಲ ತುಂಬ ಧನ್ಯವಾದ. ಹೀಗೆ ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟು ನಮಗೂ ಇರಲಿ ಅಷ್ಟೇ ಕೇಳ್ಕೊಳ್ಳೋದು. ನಿಮ್ಮ ಸಪೋರ್ಟ್ ಇಲ್ದೆ ನಿಮ್ಮ ಸಪೋರ್ಟ್ ಇರಲೇಬೇಕು ನಮಗೂ, ಏನೋ ನಮಗೂ ಒಂದು ಸಪೋರ್ಟ್ ಇದ್ದರೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ನಮ್ಗೆ ಹೀಗೆ ಇರಲಿ. ನೋಡಿ, ನಾನು ಪೂಜೆ ಎಲ್ಲ ನಾನು ದೀಪ ಹಚ್ಚಿದ್ದೀನಿ ಇವಾಗ. ದೀಪ ಹಚ್ಚಿದ್ದೆಲ್ಲ ಆಯಿತು. ಎಷ್ಟು ಖುಷಿ ಆಗುತ್ತಲ್ಲ, ಇಷ್ಟು ಬೇಗ ಐದೂವರೆ ಆಯ್ತು ಇವಾಗ. ಐದೂವರೆ ಕರೆಕ್ಟಾಗಿ ದೀಪ ಹಚ್ಚಿದ್ದೀನಿ ನಾನು. ಒಂದೊಂದು ದಿನ ಒಂದು ಆರೂವರೆ ಆರು ಗಂಟೆ ಆಗುತ್ತೆ, ಒಂದೊಂದು ದಿನ ಐದೂವರೆ ಆಗುತ್ತೆ. ಅಂದರೆ ನಾನು ಲೇಟಾಗಿ ಎದ್ದಿದ್ದೀನಿ, ಆರೂವರೆ ಆರು ಗಂಟೆ ಆರು ಕಾಲು ಆಗುತ್ತೆ. ಬೇಗ ಎದ್ದರೆ ಐದೂವರೆ ಆಗುತ್ತೆ. ಅಂದರೆ ಡೈಲಿ ಬೇಗ ಎದ್ದೇಳ್ತೀನಿ ನಾಲ್ಕು ಗಂಟೆಗೆ. ಅದಕ್ಕೆ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ಸ್ಟವ್ವು ಏನಾದರೂ ಒಂದೊಂದು ದಿನ ಸಾಕಾಯಿತು ಅಂತ ಹೇಳ್ಬಿಟ್ಟು ಮಲಗಿಬಿಟ್ರೆ ಸ್ಟವ್ ಒಂದೊಂದು ದಿನ ಒರೆಸಲ್ಲ, ಒಂದೊಂದು ದಿನ ಒರೆಸ್ತೀನಿ. ಹಾಗಾಗಿ ಒರೆಸಿದ ದಿನ ಲೇಟಾಗಿ ಎದ್ದೇಳ್ತೀನಿ, ಒರ್ಸೋ ದಿನ ಬೇಗ ಎದ್ದೇಳ್ತೀನಿ. ನನ್ನ ಪೂಜೆದೆಲ್ಲ ಮುಗೀತು. ನಮ್ಮ ಪೂಜೆದೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಸ್ವಲ್ಪ ಎಣ್ಣೆ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಂಗಾಗಿ ನೆನ್ನೆ ಎಲ್ಲ ದೀಪದ ಎಣ್ಣೆ ಎಲ್ಲ ತಂದಿದ್ದೆ. ಯಾಕಂದರೆ ಮನೆಯಲ್ಲಿ ಬೆಳಗ್ಗೆ ಸಂ ನಾನು ಡೈಲಿ ದೀಪ ಹಚ್ಚೋದ್ರಿಂದ ಎಣ್ಣೆ ಬೇಕೇ ಬೇಕು. ಇಲ್ಲಿ ಒಂದೊಂದು ಕೆ ಜಿ ಪ್ಯಾಕೆಟ್ ತಂದು ದೀಪ ಹಚ್ಚೋಕ್ಕಾಗಲ್ಲ, ಅದಕ್ಕೋಸ್ಕರ ದೀಪ ಹಚ್ಚಲೇಬೇಕು ನಾನು. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಟೈಮು ಹಚ್ಚಿ ಒಂದು ಒಂದು ಟೈಮು ಸಂಜೆ ಟೈಮು ಹಚ್ಚೋಕ್ಕಾಗಲಿಲ್ಲ ಅಂದರೂ ಬೆಳಗ್ಗೆ ಟೈಮು ಡೈಲಿ ಹಚ್ಚಲೇಬೇಕು ದೀಪ. ನಮ್ಮ ಮನೇಲಿ ನಮಗೆ ಮನೆಯೇ ದೇವಸ್ಥಾನದ ಥರ ನಮಗೆ ಸಾಕು, ಮನೆಯಲ್ಲೇ ಐತೆ ದೇವರು. ದೀಪದಲ್ಲಿ ನಾವು ಎಷ್ಟೇ ಹೂವು ಇಕ್ಕಿ ಫೋಟೋದಲ್ಲಿ ದೇವ್ರು ಇರಲ್ವಂತೆ. ನಮ್ಮ ಫ್ರೆಂಡ್ ಹೇಳಿದ್ಲು, ಫೋಟೋದಲ್ಲಿ ದೇವ್ರು ಇರಲ್ವಂತೆ, ನಾವು ಹಚ್ಚುತ್ತೀವಲ್ಲ ದೀಪ, ದೀಪದಲ್ಲಂತೆ ದೇವ್ರು ಇರೋದು. ನಾವು ಫೋಟೋಕ್ಕೆ ಎಷ್ಟೇ ಅಲಂಕಾರ ಅಲಂಕಾರ ಮಾಡಿದ್ರು ದೇವ್ರು ಇದೇ ಥರ ದೇವರು ಫೋಟೋದಲ್ಲಿ ಇರಲ್ವಂತೆ, ದೀಪದಲ್ಲಂತೆ. ನಾವು ಜ್ಯೋತಿ ಉರಿಯುತ್ತಲ್ಲ ಮನೆಯಲ್ಲಿ, ಆ ಜ್ಯೋತಿಲಿ ದೇವ್ರು ಇರುತ್ತಂತೆ. ನಮ್ಮ ಫ್ರೆಂಡ್ ಹೇಳಿದ್ದು ನನಗೂ ಗೊತ್ತಿಲ್ಲ. ನಮ್ಮ ಫ್ರೆಂಡು ಒಬ್ಬೊಬ್ರು ಹೇಳಿದ್ನ ನಾನು ಯಾರಾದರೂ ಒಳ್ಳೇದೇನಾದರೂ ಹೇಳಿದ್ರೆ ಅದು ನಾನು ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ.
ಹಂಗಾಗಿ ನಾವು ಬೆಳಗ್ಗೆ ಸಂಜೆ ಒಂದೊಂದು ಒಂದು ದೀಪ ಹಚ್ಚಲೇಬೇಕು ಎದ್ದು. ಯಾವ ಮನೆಯಲ್ಲಿ ಹೆಣ್ಮಕ್ಳು ಬೆಳಗ್ಗೆ ಸಂಜೆ ಎದ್ದು, ಬೆಳಗ್ಗೆ ಹೊತ್ನಾಗ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿ ಐದೂವರೆ ಆರೂವರೆ ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಮಾಡಿ ಮನೆಗೆ ಮಾಡ್ತಾರೋ ಆ ಮನೆ ನಿಜವಾಗ್ಲೂ ನೆಮ್ಮದಿಯಾಗಿರುತ್ತೆ, ಖುಷಿಯಾಗೂ ಇರ್ತಾರೆ, ಗಲಾಟೆ ಏನೂ ಇರಲ್ಲ. ಮನೆಯಲ್ಲೂ ಒಂದು ಒಳ್ಳೆಯದಾಗುತ್ತೆ, ಮಕ್ಕಳಿಗೂ ಒಂದು ಏಳಿಗೆ ಆಗುತ್ತೆ, ನಮಗೂ ಒಂದು ಒಳ್ಳೆಯದಾಗುತ್ತೆ. ಅದು ನಾವು ಅದು ಇದು ಮಾಡೋದ್ಕಿಂತ ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಒಂದು ದೀಪ ಹಚ್ಚಿದ್ರೆ ಸಾಕು. ಮನೇಲಿ ದೇವ್ರ ಹೆಸ್ರು ಹೇಳಿ ಒಂದು ಹೂವು ಇಟ್ಟು ದೀಪ ಹಚ್ಚಿದ್ರೆ ಸಾಕು. ಆಡಂಬ್ರದ ಪೂಜೆ ಏನು ಬೇಡ, ಸಿಂಪಲ್ಲಾಗಿ ಪೂಜೆ ಮಾಡ್ಬೋದು. ಮಾಡೋ ಅಂಥವ್ರಿಗೆ ಹೇಳಿದೆ. ಹಾಗಾಗಿ ಸ್ಟವ್ಗೂ ಪೂಜೆ ಮಾಡ್ತಾಯಿದ್ದೀನಿ. ಮಾಡಿದ್ರೆ ಒಳ್ಳೆಯದು, ಮಾಡಬೇಕು ಅಷ್ಟೇ. ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದಿದು, ಒಳ್ಳೆಯ ಅಭ್ಯಾಸ. ನೋಡಿ ನಮ್ಮ ಮನೆ ನಮ್ಮ ಮನೇಲಿ ಫೋಟೋ ಎಲ್ಲ ಹೂವು ಎಲ್ಲ ಜಾಸ್ತಿ ಹಾಕಿಲ್ಲ ಪೂಜೆ ಇರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನನಗೆ ಫೋಟೋಕ್ಕೆಲ್ಲ ಅಲಂಕ ಈ ದೇವ್ರ ರೂಮಲ್ಲಿ ಈ ಥರ ದೇವ್ರ ರೂಮ್ ಇಲ್ಲ ಅಂದರೂ ಈ ಥರ ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ರೆ ನನಗೇನೋ ಒಂದು ಖುಷಿ, ಒಂದು ಮನ್ ಸಮಾಧಾನ. ನಮ್ಮ ಮನಸ್ಸಲ್ಲಿ ಏನೇ ನೋವಿರ್ಬೋದು ಅದೆಲ್ಲ ದೇವ್ರಿಗೆ ಗೊತ್ತಾಗುತ್ತೆ. ನಾವು ಮನುಷ್ಯರು, ನಮಗೆ ಗೊತ್ತಾಗಲ್ಲ. ಹಂಗಾಗಿ ನಾ ದೇವ್ರಿಗಾದ್ರೂ ಗೊತ್ತಾ ಗೊತ್ತಾಗುತ್ತಲ್ಲ ನಮ್ಮ ಮನ್ಸಿನ ನೋವು, ಸಾಕು ನಮಗೆ. ಏನೋ ನನ್ನ ಮಗನಿಗೊಂದು ಒಳ್ಳೇದಾದರೆ ನಂಗೆ ಅಷ್ಟೇ ಸಾಕು. ನಾನು ಎಲ್ಲ ದೇವ್ರ ಹತ್ರ ಬೇಡೋದಷ್ಟೇ, ನನ್ನ ಮಗನಿಗೆ ಒಳ್ಳೇದಾಗಬೇಕು, ಅವ್ನು ಚೆನ್ನಾಗಿ ಓದಬೇಕು, ಅವ್ನಿಗೆ ಒಳ್ಳೇದಾಗಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ಇನ್ನೇನು ಕೇಳ್ಕೊಳ್ಳಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ ಅಲಂಕಾರ ಅಂತ. ಸಾರಿ, ಅಲಂಕಾರನೇ ಇದೊಂಥರ ನನಗೆ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಲ್ಲ ಮನೆಯಲ್ಲಿ, ಅಲಂಕಾರ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದೀನಿ. ಅಂದರೆ ನಾನು ಕಳಸ ಇಟ್ಟ ಮೇಲೆ ನಮ್ಮ ಮನೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಜವಾಗ್ಲೂ. ಲಕ್ಷ್ಮೀ ಮುಖವಾಡ ಇಟ್ಟ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಬಾಗಿಲಿಗೆಲ್ಲ ಈ ಥರ ರೆಡಿ ಮಾಡಿದೆ. ಇನ್ನೂ ಕತ್ತಲು, ಇಷ್ಟು ಕತ್ತಲೈತೆ. ಈಗಲೇ ದೀಪ ಎಲ್ಲ ಹಚ್ಬಿಟ್ಟಿದ್ದೀನಿ, ಇಷ್ಟು ಕತ್ತಲೈತೆ ಮನೆ. ಇನ್ನು ನೋಡಿ ಈಗೀಗ ಬೆಳಕಾಗ್ತೈತೆ, ಸ್ವಲ್ಪ ಸ್ವಲ್ಪ ಬೆಳಕಾಗ್ತೈತೆ. ಹಕ್ಕಿಗಳೆಲ್ಲ ಕೂಗ್ತಾವೆ ನೋಡಿ. ಇನ್ನು ಜನಗಳೇ ಎದ್ದಿಲ್ಲ, ವಾಕ್ ಮಾಡೋರು ಅಷ್ಟೇ ಎದ್ದೇಳ್ತಾರೆ, ವಾಕಿಂಗ್ ವಾಕ್ ಹೋಗ್ತಾರಲ್ವ ಅವರಷ್ಟೇ ಎದ್ದೇಳ್ತಾರೆ. ಮನೇಲಿ ಮಲಗಿರೋರು, ಕೆಲ್ಸಕ್ಕೆ ಹೋಗೋರು ಏನಾದರೂ ಬೇಗ ಎದ್ದೇಳ್ತಾರೆ. ಅಂದರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಪಾಪ, ಎಂಟು ಗಂಟೆ ಎಂಟೂವರೆಗೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು, ಅವ್ರು ಮಾತ್ರ ಬೇಗ ಎದ್ದೇಳ್ತಾರೆ ಸಿಟೀಲಿ. ಮನೆಗಿರೋರು ಏನು ಎದ್ದೇಳಲ್ಲ, ಅವರು ಎದ್ದೇಳೋದೇ ಆರೂವರೆ. ನೋಡಿ ನನ್ನ ಮಗ ಮಾರ್ಕೆಟ್ಗೆ ಹೋದ. ನಾನು ಏನಪ್ಪ ಮಾಡೋದು ಹೂವು ತರೋಕ್ಕೆ ಅಂದ್ಕೊಂಡಿದ್ದೆ, ನನ್ನ ಮಗನೇ ಹೋದ. ಅವ್ನು ಫೋಟೋ ಕಳ್ಸವ್ನೆ ಮಾರ್ಕೆಟಿಂದದು, ಅದೊಂದು ಫೋಟೋ ಹಾಕಿದ್ದ. ಇದು ತಂದ ಹೂವು ಹೋಗಿ. ನಾನೆಲ್ಲ ಕೆಲಸ ಮುಗಿಸಿ ಮನೆಗೆ, ಅವನು ಮಾರ್ಕೆಟಿಗೆ ಹೋಗಿ ಬರೋಷ್ಟೊತ್ತಿಗೆ ನಾನು ಮನೆ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ನಡ್ಕೊಂಡು ಬರ್ಬೇಕು ಇಲ್ಲಿಗೆ ಒಂದು ಎರಡು ಕಿಲೋಮೀಟ್ರು, ಹಂಗಾಗಿ ನಡ್ಕೊಂಡು ಬಂದೆ ನಾನು. ಬೆಳಗ್ಗೆ ಸಂಜೆ ನಡೆದು ನಡೆದು ರೂಢಿ ಆಗ್ಬಿಟ್ಟೈತೆ. ಹಂಗಾಗಿ ನಡ್ಕೊಂಡು ಬಂದು ಇವೆಲ್ಲ ಮಾರಿಬಿಟ್ಟು ಹೋಗ್ಬೇಕು ನಾನಿವಾಗ. ಎರಡೇ ಕೆ ಜಿ ತರಿಸಿರೋದು ನಾನಿವತ್ತು, ಯಾಕಂದರೆ ಇವತ್ತು ಮಂಗಳವಾರ ಬೇರೆ, ಹೂವು ಹೋಗುತ್ತೋ ಹೋಗಲ್ವೋ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಕಮ್ಮಿ ತರಿಸಿದ್ದೀನಿ. ಯಾಕೆ ಕಮ್ಮಿ ಕಮ್ಮಿ ಹಾಕ್ತೀನಿ ಅಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಾವು ಕಮ್ಮಿನೇ ಹಾಕ್ಕೋಬೇಕು. ಯಾಕಂದರೆ ಜಾಸ್ತಿ ಹಾಕ್ಬಿಟ್ಟು ಸುಮ್ಮನೆ ಲಾಸ್ ಆಗಿಬಿಡುತ್ತೆ, ಮತ್ತು ಸೇಲ್ ಆಗಲ್ಲ ಹೂವುಗಳು. ಅವು ಎರಡು ದಿವಸ ಅಷ್ಟೇ, ಮೂರನೇ ದಿವ್ಸಕ್ಕೆ ಹೂವನೇ ಹೋಗಿ ಚೆನ್ನಾಗಿರಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂತ ಇದ್ದೀನಿ ನಾನು, ಜಾಸ್ತಿ ಹಾಕಲ್ಲ. ನೋಡಿ, ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಮಾಡಿ ಬಂದು ಈ ಥರ ಹೂವು ಮಾರೋದು ಎಷ್ಟೊಂದು ನೆಮ್ಮದಿ ಅಲ್ಲ. ನನಗೆ ನೈಟ್ ಹೂವು ಮುಕ್ ಮಿಕ್ಬಿಟ್ಟಿತ್ತಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ದಯ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.